ನಾಯಕತ್ವದ ಡಿಮ್ಯಾಂಡ್ಗೆ MIಗೆ ಮರಳಿದರು ಸೂರ್ಯ. ತಂಡಕ್ಕೆ ಬಂದ ತಕ್ಷಣ Suryakumar Yadav ಗೆ ಸಿಕ್ಕಿತು 2 ದೊಡ್ಡ ಗುಡ್ ನ್ಯೂಸ್. ಮೊದಲಿಗೆ Hardik Pandya ಮಾಡಿದರು ಮೋಸ, ಈಗ Rohit Sharma ಅವರು ಕೂಡ ತಿರಸ್ಕರಿಸಿದರು ನಾಯಕತ್ವ ಮಾಡಲು. ದೊಡ್ಡ ಸಂಕಷ್ಟಕ್ಕೆ ಸಿಲುಕಿತು ಇಡೀ MI ತಂಡ. ಈಗ ನೀತಾ ಅಂಬಾನಿ ಅವರಿಗೆ ಕೊನೆಯ ಆಪ್ಷನ್ ಕೇವಲ Suryakumar Yadav ಅವರು. ಆದ್ದರಿಂದ ಆಯಿತು ದೊಡ್ಡ ಘೋಷಣೆ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ Suryakumar Yadav, Rohit Sharma ಹಾಗೂ Hardik Pandya ನಲ್ಲಿ ಯಾರು ಮುಂಬೈನ ಉತ್ತಮವಾದ ನಾಯಕ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, IPL 2024ರಲ್ಲಿ ಇದುವರೆಗೆ ಮುಂಬೈ ತಂಡ 3 ಪಂದ್ಯವನ್ನು ಆಡಿದೆ ಹಾಗೂ ಆಡಿರುವ 3 ಪಂದ್ಯವನ್ನು ಕೂಡ ಹೀನಾಯವಾಗಿ ಸೋತಿದೆ. ಹೌದು ಸ್ನೇಹಿತರೆ, ಇದಕ್ಕೆ ಮುಖ್ಯವಾದ ಕಾರಣ Hardik Pandya ಅವರ ಕಳಪೆಯಾದ ನಾಯಕತ್ವ ಮತ್ತು ಅಷ್ಟೇ ಅಲ್ಲದೆ ಅವರು ಪಂದ್ಯಗಳಲ್ಲಿ ಮುಂಬೈ ತಂಡವನ್ನು ಗೆಲ್ಲಿಸಲು ಅಷ್ಟು ಉತ್ತಮವಾದ ಎಫರ್ಟ್ ಅನ್ನು ಕೂಡ ಹಾಕಿಲ್ಲ. ಅದರ ಬದಲಾಗಿ ಅವರು ಕೇರ್ಲೆಸ್ ಆದ ನಾಯಕತ್ವವನ್ನು ಮಾಡಿದರು. ಆದ್ದರಿಂದ ಮುಂಬೈ ತಂಡದ ಅಭಿಮಾನಿಗಳು Hardik Pandya ಅವರು ಯಾವುದೇ ಮೈದಾನಕ್ಕೆ ಹೋದರೂ ಕೂಡ ಅವರಿಗೆ ಬಹಳ ಕೆಟ್ಟದಾಗಿ ಟ್ರೋಲ್ ಮಾಡಿದರು. ಇದರ ಕಾರಣ ಡಿಪ್ರೆಷನ್ಗೆ ಒಳಗಾದ Hardik Pandya ಅವರು ಮುಂಬೈನ ಪ್ರಾಕ್ಟೀಸ್ ಅನ್ನು ಕೂಡ ಬಿಟ್ಟು ತಮ್ಮ ಫ್ಯಾಮಿಲಿಯೊಂದಿಗೆ ಟೈಮ್ ಸ್ಪೆಂಡ್ ಮಾಡಲು ಹೊರಗೆ ಹೋಗಿದ್ದರು ಮತ್ತು ಅಭಿಮಾನಿಗಳು ನಿರಂತರವಾಗಿ Hardik Pandya ಅವರನ್ನು ನಾಯಕನ ಸ್ಥಾನದಿಂದ ತೆಗೆದುಹಾಕಿ ಎಂದು ಕೂಡ ಹೇಳುತ್ತಿದ್ದರು. ಆದ್ದರಿಂದ ದೊಡ್ಡ ನಿರ್ಧಾರ ಕೈಗೊಂಡ ನೀತಾ ಅಂಬಾನಿಯವರು ಮತ್ತೊಮ್ಮೆ Rohit Sharma ಅವರನ್ನೇ ಮುಂಬೈನ ನಾಯಕನಾಗಿ ಮಾಡಲು ರೋಹಿತ್ಗೆ ಓಪನ್ ಆಫರ್ ನೀಡಿದರು. ಆದರೆ ನೀತಾ ಅಂಬಾನಿ ಅವರು ನೀಡಿದ ಆಫರ್ ಅನ್ನು ಡೈರೆಕ್ಟ್ ಆಗಿ ತಿರಸ್ಕರಿಸಿದ Rohit Sharma ಅವರು ಇಷ್ಟೆಲ್ಲ ಅವಮಾನವಾದ ನಂತರ ನಾನು ಮತ್ತೊಮ್ಮೆ ಮುಂಬೈನ ನಾಯಕನಾಗುವುದಿಲ್ಲ ಎಂದು ಹೇಳಿದರು. ಆದರೂ ಕೂಡ MI ತಂಡಕ್ಕೆ 2 ದೊಡ್ಡ ಗುಡ್ ನ್ಯೂಸ್ ಸಿಕ್ಕಿದೆ. ಏಕೆಂದರೆ ಫಿಟ್ನೆಸ್ ನ ಕಾರಣ NCA ನ ಕ್ಯಾಂಪ್ ನಲ್ಲಿ ಇದ್ದ Suryakumar Yadav ಅವರು ಈಗ ಸಂಪೂರ್ಣವಾಗಿ ಫಿಟ್ ಆಗಿದ್ದಾರೆ ಮತ್ತು ಮುಂದಿನ ಪಂದ್ಯದಲ್ಲಿ MI ತಂಡಕ್ಕೆ ಮರಳಲು ಸಿದ್ಧವಾಗಿದ್ದಾರೆ. ಆದ್ದರಿಂದ ಈಗ ನೀತಾ ಅಂಬಾನಿ ಅವರು Hardik Pandya ಮತ್ತು Rohit Sharma ಅವರ ಬದಲಿಗೆ Suryakumar Yadav ಅವರನ್ನು ಮುಂಬೈನ ಹೊಸ ನಾಯಕನಾಗಿ ಮಾಡಲು ನಿರ್ಧರಿಸಿದ್ದಾರೆ. ಒಂದು ವೇಳೆ ಇದು ಸಂಭವಿಸಿದರೆ Suryakumar Yadav ಹಾಗೂ ಅವರ ಅಭಿಮಾನಿಗಳಿಗೆ ಇದಕ್ಕಿಂತ ದೊಡ್ಡ ಖುಷಿ ಸುದ್ದಿ ಬೇರೆ ಯಾವುದೂ ಇಲ್ಲ. ಮತ್ತು ಅಷ್ಟೇ ಅಲ್ಲದೆ T20 format ನ ಉತ್ತಮವಾದ ಬ್ಯಾಟ್ಸ್ಮನ್ ಆಗಿರುವ Suryakumar Yadav ಅವರು ಮುಂದಿನ ಬರುವ ಪಂದ್ಯದಲ್ಲಿ ಮುಂಬೈ ತಂಡಕ್ಕೆ ಮರಳಿದರೆ ಬ್ಯಾಟಿಂಗ್ ನಲ್ಲಿ ಸ್ಟ್ರಗಲ್ ಮಾಡುತ್ತಿರುವ ಮುಂಬೈ ತಂಡ ಇನ್ನಷ್ಟು ಬಲಿಷ್ಠವಾಗುತ್ತೆ. ಹಾಗೂ ಮುಂದಿನ ಬರುವ ಪಂದ್ಯಕ್ಕಾಗಿ Suryakumar Yadav ಅವರು ಈಗಾಗಲೇ ಪ್ರಾಕ್ಟೀಸ್ ಅನ್ನು ಕೂಡ ಮಾಡುತ್ತಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಮುಂದಿನ ಬರುವ ಪಂದ್ಯದಲ್ಲಿ Suryakumar Yadav ಅವರು ಆಡಬೇಕೋ ಬೇಡವೋ ತಪ್ಪದೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ.